ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ದೇವರ ಕೋಣೆಯಲ್ಲಿ ಅಥವಾ ಅಡುಗೆ ಕೋಣೆಯಲ್ಲಿ ಹಲ್ಲಿಗಳು ಕಾಣಿಸಿಕೊಂಡ್ರೆ ಅದು ಶುಭಾನ ಅಶುಭಾನ ಅದ್ರ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದು ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಕರೆಕ್ಟಾಗಿ ಡೀಟೇಲ್ ಆಗಿ ಬರೆದು ರಾಶಿ ನಕ್ಷತ್ರದ ಜೊತೆಗೆ ಕಳುಹಿಸಿ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಒಟ್ಟಾರೆ ಪ್ರಶ್ನೆ ಕೇಳಿದರೆ ಉತ್ತರಿಸೋಕ್ಕಾಗಲ್ಲ, ಅರ್ಧಂಬರ್ಧ ಕೇಳಿದ್ರು ಉತ್ತರಿಸೋಕ್ಕಾಗಲ್ಲ. ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಉತ್ತರ ಕೊಡೋಕೆ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದವನ್ನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇನ್ನೊಂದು, ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಲ್ಲಿಯನ್ನು ನೋಡುವುದು ನಮಗೆ ವಿವಿಧ ಸೂಚನೆಗಳನ್ನು ನೀಡುವಂಥದ್ದು. ಕೆಲವೊಮ್ಮೆ ಹಲ್ಲಿಗಳನ್ನು ನೋಡುವುದು ಶುಭ ಸೂಚನೆ ಆದರೆ ಇನ್ನು ಕೆಲವು ಸಮಯದಲ್ಲಿ ಅಶುಭ ಸೂಚನೆ ನೀಡುವಂಥದ್ದು. ದೇವರ ಕೋಣೆಯಲ್ಲಿ, ಅಡುಗೆ ಕೋಣೆಯಲ್ಲಿ ಹಲ್ಲಿಗಳು ಕಾಣಿಸಿಕೊಂಡ್ರೆ ಅದು ಏನನ್ನು ಸೂಚಿಸುವಂಥದ್ದು? ಅದು ಶುಭನ ಅಶುಭನ. ಹಲ್ಲಿಗಳನ್ನು ಸಮೃದ್ಧಿ ಮತ್ತು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಸಂದೇಶವಾಹಕರು ಅಂತ ಪರಿಗಣಿಸಲಾಗುತ್ತೆ. ಮನೆಯಲ್ಲಿ ಹಲ್ಲಿಯನ್ನು ನೋಡುವುದು ಮಂಗಳಕರ ಸೂಚನೆ. ಇದು ಆರ್ಥಿಕ ಲಾಭ, ಯಶಸ್ಸಿನ ರೂಪವಾಗಿ ಕಾರ್ಯನಿರ್ವಹಿಸುತ್ತೆ. ಜ್ಞಾನ ಅಭಿವೃದ್ಧಿಯ ಸಂಕೇತ ಕೂಡ ಹೌದು. ಏಕೆಂದರೆ ಹಲ್ಲಿಗಳು ಹೆಚ್ಚಾಗಿ ಎತ್ತರದ ಸ್ಥಳಗಳಲ್ಲಿ ವಾಸಿಸುವಂಥದ್ದು. ಇದು ಒಂದು ಉನ್ನತಿಯ ಸಂಕೇತ ಕೂಡ, ಆಧ್ಯಾತ್ಮಿಕ ಉನ್ನತಿಯ ಸಂಕೇತ ಕೂಡ ಆಗಿರುವಂಥದ್ದು. ಆದರೆ ಕೆಲವು ನಂಬಿಕೆಗಳ ಪ್ರಕಾರ ಹಲ್ಲಿಯು ನಕಾರಾತ್ಮಕತೆ ಮತ್ತು ದುಷ್ಟಶಕ್ತಿಗಳ ರೂಪಕ್ಕೂ ಕೂಡ ಆಗಿರುವಂಥದ್ದು. ಇದರೊಂದಿಗೆ ಮನೆಯಲ್ಲಿ ಹಲ್ಲಿಯೊಂದು ಮರಣ ಹೊಂದಿದರೆ ಅದನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಅದೃಷ್ಟ, ಬುದ್ಧಿವಂತಿಕೆ, ಭದ್ರತೆಯ ಸಂಕೇತವಾದ ಹಲ್ಲಿಯನ್ನು ನೋಡುವುದು ಶುಭನ, ಯಾವಾಗ ನೋಡುವುದು ಅಶುಭ. ಹಲ್ಲಿಗೆ ಸಂಬಂಧಿಸಿದ ಶುಭ ಮತ್ತು ಅಶುಭ ಸೂಚನೆಗಳನ್ನು ನೋಡೋಣ. ಒಂದು ವೇಳೆ ದೇವರ ಕೋಣೆಯಲ್ಲಿ ಪ್ರತಿದಿನ ಹಲ್ಲಿ ಕಾಣಿಸಿಕೊಂಡ್ರೆ ಶೀಘ್ರದಲ್ಲೇ ನಿಮಗೆ ಒಳ್ಳೆಯ ಸುದ್ದಿ ಸಿಗುತ್ತೆ ಎಂದು ಅರ್ಥ. ಮನೆಯ ಅಡುಗೆ ಮನೆ ಅಥವಾ ದೇವರ ಕೋಣೆಯಲ್ಲಿ ಹಲ್ಲಿ ಕಾಣಿಸಿಕೊಂಡ್ರೆ ಅದನ್ನು ಇನ್ನಷ್ಟು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಹಾಗೆಯೇ ಇದು ಒಳ್ಳೆಯದು ಮತ್ತು ನೀವು ಆರ್ಥಿಕ ಲಾಭದ ಅವಕಾಶಗಳನ್ನು ಸಹ ಪಡೆಯುತ್ತೀರಿ ಎಂಬುದರ ಸಂಕೇತ. ನೀವು ಕಪ್ಪು ಬಣ್ಣದ ಹಲ್ಲಿಯನ್ನು ಕಂಡರೆ ಅದು ಅಲಕ್ಷ್ಮೀ ದೇವಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಲಕ್ಷ್ಮೀ ಲಕ್ಷ್ಮೀ ದೇವಿಯ ಅಕ್ಕ ಮತ್ತು ಅವಳ ಆಗಮನ ಜೀವನದಲ್ಲಿ ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ದೇವರ ಕೋಣೆಯಲ್ಲಿ ಸತ್ತಿರುವ ಹಲ್ಲಿ ಕಾಣಿಸಿಕೊಂಡರೆ ಅದು ಅಶುಭ. ಆದರೆ ನೀವು ಮುಂಜಾನೆ ಹಲ್ಲಿಯನ್ನು ನೋಡಿದರೆ ಅದನ್ನು ಪ್ರಗತಿ ಮತ್ತು ಲಾಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ದೇವರ ಕೋಣೆ ಅಥವಾ ದೇವಸ್ಥಾನದ ನೆಲದ ಮೇಲೆ ಹಲ್ಲಿ ಚಲಿಸುವುದನ್ನು ನೋಡುವುದು ಎಂದರೆ ನೀವು ಶೀಘ್ರದಲ್ಲೇ ಆರ್ಥಿಕ ಲಾಭವನ್ನು ಪಡೆಯಬಹುದು. ಆದರೆ ದೇವಾಲಯದ ನೆಲದ ಮೇಲೆ ಸತ್ತ ಹಲ್ಲಿಯನ್ನು ನೀವು ನೋಡಿದರೆ ನೀವು ಆರ್ಥಿಕ ನಷ್ಟವನ್ನು ಅನುಭವಿಸಿರಿ ಅಂತ ಸೂಚಿಸುತ್ತೆ. ಪೂಜೆಯ ಸಮಯದಲ್ಲಿ ಹಲ್ಲಿ ನಿಮ್ಮ ಮೇಲೆ ಹತ್ತಿದರೆ ಅಥವಾ ನಿಮ್ಮ ದೇಹದ ಮೇಲೆ ಹಲ್ಲಿ ಬಿದ್ದರೆ ನಿಮ್ಮ ಆಸೆ ಬಹಳ ಬೇಗ ಈಡೇರುತ್ತೆ ಅನ್ನುವ ನಂಬಿಕೆ. ಹಲ್ಲಿಯ ಬಗ್ಗೆ ತುಂಬ ಶುಭ ಅಶುಭ ಇದು ಇರುವಂಥದ್ದು ಅಲ್ವಾ. ಅಂದರೆ ಜ್ಯೋತಿಷ್ಯದಲ್ಲಿ ಅದಕ್ಕೆ ಒಂದು ವಿಶೇಷ ಒಂದು ಸ್ಥಾನ. ಅಂದರೆ ಹಲ್ಲಿ ನಮ್ಮ ಮೈ ಮೇಲೆ ಬಿದ್ದರೆ ಯಾವ ಥರ ಆಗುತ್ತೆ, ಅದು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತವಾಗಿರುವಂಥ ವಿಷಯವಾಗಿರುತ್ತೆ. ಹಾಗೆಯೇ ದೀಪಾವಳಿ ಅಥವಾ ಇನ್ನಾವುದೇ ದೊಡ್ಡ ಹಬ್ಬದಲ್ಲಿ ಮನೆಯ ದೇವರ ಕೋಣೆಯಲ್ಲಿ ಹಲ್ಲಿ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡರೆ ಅಂದರೆ ಕೇಳಿ, ದೀಪಾವಳಿ ಅಥವಾ ಇನ್ನಾವುದೇ ದೊಡ್ಡ ಹಬ್ಬದಲ್ಲಿ ಮನೆಯ ದೇವರ ಕೋಣೆಯಲ್ಲಿ ಹಲ್ಲಿ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡ್ರೆ ಅದನ್ನು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಗಾಯಗೊಂಡ ಹಲ್ಲಿ ಮನೆಯಲ್ಲಿ ಕಂಡುಬಂದರೆ ಅದು ಅಶುಭ ಸಂಕೇತ. ಇದು ಮನೆಯ ವೈಷಮ್ಯ ಮತ್ತು ಸಂಕಟವನ್ನು ಹೆಚ್ಚಿಸುತ್ತೆ ಅಂತ ಅರ್ಥ. ಹಾಗೆಯೇ ಮನೆಯಲ್ಲಿ ಹಲ್ಲಿಯನ್ನು ನೋಡುವುದು ಮಂಗಳಕರ. ವಿಶೇಷವಾಗಿ ದೇವರ ಕೋಣೆಯಲ್ಲಿ, ಅಡುಗೆ ಮನೆಯಲ್ಲಿ ಹಲ್ಲಿಯನ್ನು ನೋಡುವುದಾಗಿದೆ. ಹಲ್ಲಿಯನ್ನು ಲಕ್ಷ್ಮೀ ದೇವಿಯ ರೂಪ ಅಂತ ಪರಿಗಣಿಸಲಾಗುತ್ತೆ. ಅಡುಗೆ ಮನೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಹಲ್ಲಿ ಕಂಡುಬಂದರೆ ಆರ್ಥಿಕ ಲಾಭ, ಒಳ್ಳೆಯ ಸುದ್ದಿಯ ಸಂಕೇತ. ಅದೇ ಸಮಯದಲ್ಲಿ ಕಪ್ಪು ಹಲ್ಲಿಯನ್ನು ಅಲಕ್ಷ್ಮಿ ಸಂಕೇತ ಅಂತ ಈಗಾಗಲೇ ನಾನು ಹೇಳಿದ್ದೇನೆ, ಪರಿಗಣಿಸಲಾಗುತ್ತೆ ಅಂತ. ಇದು ನಮ್ಮ ಮನೆಗೆ ಒಂದು ಆರ್ಥಿಕ ನಷ್ಟವನ್ನು ಸೂಚಿಸುವಂಥದ್ದು. ಶುಕ್ರವಾರದಂದು ಹಲ್ಲಿಯನ್ನು ನೋಡುವುದು ಹೆಚ್ಚು ಮಂಗಳಕರ. ದೀಪಾವಳಿಯಂದು ಹಲ್ಲಿಯನ್ನು ನೋಡುವುದು ತುಂಬ ಶುಭ ಅಂತ. ಹಾಗೆಯೇ ಹಲ್ಲಿಯು ನಿಮ್ಮ ಮನೆಯಲ್ಲಿ ಈ ಮೇಲಿನ ರೂಪದಲ್ಲಿ ನಾನು ಯಾವ ಥರ ಹೇಳಿದೆ ಆ ರೂಪದಲ್ಲಿ ಕಾಣಿಸ್ಕೊಂಡ್ರೆ ಕೆಲವೊಂದನ್ನು ಶುಭ ಅಂತ ಪರಿಗಣಿಸಲಾಗುವುದು ಮತ್ತು ಇನ್ನು ಕೆಲವೊಂದನ್ನು ಅಶುಭ ಅಂತ ಪರಿಗಣಿಸಲಾಗುವುದು. ಹಲ್ಲಿಯನ್ನು ನೋಡುವುದು ನಮಗೆ ವಿವಿಧ ಅರ್ಥಗಳನ್ನು ನೀಡುವಂಥದ್ದು. ಅದರಲ್ಲಿ ಕಪ್ಪು ಹಲ್ಲಿ ಕಾಣಿಸ್ಕೊಂಡ್ರೆ ಅದು ಅಷ್ಟು ಒಳ್ಳೆಯದಲ್ಲ. ನಾನು ಈಗಾಗಲೇ ಹೇಳಿರುವಾಗ ಅದು ಅಲಕ್ಷ್ಮಿ ಅಂದರೆ ಲಕ್ಷ್ಮೀ ದೇವಿಯ ಅಕ್ಕನ ಲಕ್ಷ್ಮಿ ಅಂದರೆ ಮನೆಗೆ ಏನಾದರೂ ಆರ್ಥಿಕ ಸಂಕಷ್ಟ ಬರುವಂಥ ಸೂಚನೆ ಅಂತಲೇ ಹೇಳ್ಬೋದು. ಅಲ್ಲಿ ಬಗ್ಗೆ ಪ್ರತಿಯೊಬ್ಬರೂ ಒಂದು ಏನು ಅದನ್ನು ಜಾಸ್ತಿಯಾಗಿ ಏನೇ ಒಂದು ಆದರೂ ಅದನ್ನು ಒಂದು ಏನು ಅದು ಮೂಢನಂಬಿಕೆ ಖಂಡಿತ ಅಲ್ಲ. ಅದನ್ನು ಈಗಿನ ಕಾಲದಲ್ಲೂ ಕೂಡ ಅದು ಪ್ರಸ್ತುತವಾದ ವಿಷಯವಂತಲೇ. ನಮ್ಮ ಮೈ ಮೇಲೆ ಬಿದ್ದರೆ ಯಾವ ಥರ ಎಲ್ಲಿ ಬಿದ್ದರೆ ಏನು ಅರ್ಥ ಅಂತಲೂ ಇದರಲ್ಲಿ ಪಂಚಾಂಗದಲ್ಲಿ ಇರುವಂಥದ್ದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.